ನನ್ನ ಹೆಸರು ಆರ್ ರಂಜಿತ್ ಕುಮಾರ್, ಗಾರ್ಮೆಂಟ್ ತೊಳಿಲ್ ಸಂಘ ಕಾರ್ಮಿಕ ಸಂಘ ಪ್ರೆಸಿಡೆಂಟ್ ಆಗಿದ್ದೀನಿ ಕೋಲಾರ ಜಿಲ್ಲೆ. ಇವಾಗ ನಿನ್ನೆ ನಡೆದ ಪಾರ್ಲಿಮೆಂಟ್ ಲೋಕಸಭಾ ಕ್ಯಾಂಡಿಡೇಟ್ ಆಗ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಕಂಟೆಸ್ಟ್ ಮಾಡಿದ್ದೀನಿ. ಆದರೂ ನಮ್ಮ ಬಿಮಲ್ ಫ್ಯಾಕ್ಟರಿ ಲೇಬರ್ಸ್ ಸುಮಾರು 4-5 ದಿವಸದಿಂದ ಹೋರಾಟ ಮಾಡ್ತಾರೆ. ಈ ಹೋರಾಟ ಕಾರಣಗಳು ಮೂರು ಡಿಮ್ಯಾಂಡ್ ಮಾಡಿದ್ದಾರೆ. Demand BEML factory management, Central Minister Rajnath Singh, Prime Minister Modi ಎಲ್ಲರೂ ತಲೆ ಹಾಕ್ಬೇಕು. ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಏನ್ ನಡೆಯಲ್ಲ, ಅದು ಸ್ಟೇಟ್ ಗೌರ್ಮೆಂಟ್ ಪ್ರಾಬ್ಲಮ್ ಅಲ್ಲ, ಅದು ಬಿಜಿಎಂಎಲ್ ಫ್ಯಾಕ್ಟರಿ ಬಿಮಲ್ ಫ್ಯಾಕ್ಟರಿ ಅಂತದ್ದು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಇರೋದು. ಯಾಕೆ ಸರ್ ಚಿಕಿತ್ಸೆ ಕೊಡ್ತಾರೆ ಅನ್ನೋದು ಇನ್ನೂ ಗೊತ್ತಾಗ್ತಿಲ್ಲ. ನಮ್ಮ ಹತ್ರ ಸುಮಾರು ಕಾರ್ಮಿಕರ ಸಂಘ ಗಾರ್ಮೆಂಟ್ಸ್ ಅಲ್ಲಿ ಸುಮಾರು 36,000 ಜನ ಕೋಲಾರ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾರೆ. ಎಂತ ಪ್ರಾಬ್ಲಮ್ ಇಲ್ಲ. ಯಾವಾಗಲೂ ಬಿಮಲ್ ಫ್ಯಾಕ್ಟರಿಯಲ್ಲಿ ಟೆಂಪರರಿ ಅಪಾಯಿಂಟ್ಮೆಂಟ್ ಮಾಡೋದು ಹೆಚ್ಚಿಗೆ ಆಗ್ಬಿಟ್ಟಿದೆ. ಲಂಚ ತಗೊಂಡು ಪ್ರತಿಯೊಬ್ಬರ ಹತ್ರ 20,000, 30,000, 40,000 ಲಂಚ ತಗೊಂಡು ಕೆಲಸ ಕೊಡೋದು ಜಾಸ್ತಿ ಆಗ್ಬಿಟ್ಟಿದೆ. ಇದು ಮ್ಯಾನೇಜ್ಮೆಂಟ್ಗೂ ಒಳಗಡೆ ಯೂನಿಯನ್ ಲೀಡರ್ಗಳಿಗೂ ಒಗ್ಗಟ್ಟಾಗ್ಬಿಟ್ಟಿದೆ. ಇದು ತುಂಬಾನೇ ಖಂಡಿಸಬೇಕಾಗತ್ತೆ. ಯಾಕಂದ್ರೆ ಕಷ್ಟಪಟ್ಟು ಬೆಳಗ್ಗೆಯಿಂದ ಸಾಯಂಕಾಲ ಕಬ್ಬಣದಲ್ಲಿ ಬಿಲ್ಡಿಂಗ್ ಮಾಡಿ ತನ್ನ ಮೈನ ಹಾಳು ಮಾಡ್ಕೊಂಡು ಜೀವನ ಹಾಳು ಮಾಡ್ಕೊಂಡು ಕೆಲಸ ಮಾಡೋರಿಗೆ ಪರ್ಮನೆಂಟ್ ಕೊಡಲ್ಲ. ಹೊರಗಡೆ ಬರೋದು ಬಾಂಬೆ, ಡೆಲ್ಲಿ, ಕಲ್ಕತ್ತಾ, ಮುಂಬೈಯಲ್ಲಿ ಬರೋ ಹೊರಗಡೆ ಹಿಂದಿಯವರಿಗೆ ಕೆಲಸ ಕೊಡ್ತಾ ಇಲ್ಲ ಪರ್ಮನೆಂಟ್. ಲೋಕಲ್ ಇರೋ ಜನರಿಗೆ ಯಾಕೆ ಪರ್ಮನೆಂಟ್ ಕೊಡ್ತಾ ಇಲ್ಲ? ಯಾರು ಮ್ಯಾನೇಜ್ಮೆಂಟ್ ಯಾಕೆ ಈ ತರ ಚಿಕಿತ್ಸೆ ಕೊಡ್ತಾರೆ ನಮ್ಮ ಜನಗಳಿಗೆ? ಅದು ಪರ್ಮನೆಂಟ್ ಇಲ್ಲ, ವೇಜಸ್ ಜಾಸ್ತಿ ಇಲ್ಲ. ಎಲ್ಲಿಂದ ಬರೋರಿಗೆ 50,000, 1 ಲಕ್ಷ ಸಂಬಳ ಹಾಕ್ತಾರ. ನಮ್ಮ ಲೋಕಲ್ KGF Bangarpet taluka Kolar district ಇರೋ ಕಂಪನಿ ನಮ್ಮ ಲೋಕಲ್ ಜನಕ್ಕೆ ಸಪೋರ್ಟ್ ಇಲ್ಲ. ಇದು ಯಾರು ಬರ್ಬೇಕಾಯ್ತು? MP Kolar ಜಿಲ್ಲೆ ಹೊಸ ಬಂದ MP ಬಂದಿದ್ದಾರೆ ಮಲ್ಲೇಶ್ ಬಾಬು. ಇನ್ನು ಬಂದು ಏನಂತ ಅವ್ರ ಪ್ರಾಬ್ಲಮ್ ಕೇಳಿದಾರ? ಯಾಕೆ ಕೇಳಿಲ್ಲ? ಎಲೆಕ್ಷನ್ ಬಂದ್ರೆ ಓಟ್ ಹಾಕಿ ಮಾತ್ರ ಜನ ಬೇಕಾಗಿರೋದ್ರಿ. ಜನ ಅಂದ್ರೆ ಎಲ್ಲರ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕು. ನೀನು MP ಆಗಿದ್ರೆ ಏನಕ್ಕೆ ಪಂಬರ ಪಾರ್ಲಿಮೆಂಟ್ ಅಂದ್ರೆ ಡೆಲ್ಲಿ ಕೂತ್ಕೊಂಡು ಮಾತಾಡ್ಬೇಕು. ಒಂದ್ ದಿವಸ ಮಾತಾಡೋ ಪ್ರಾಬ್ಲಮ್ ಅಲ್ಲಿ ಬೆಮೆಲ್ ಫ್ಯಾಕ್ಟರಿ ಪ್ರಾಬ್ಲಮ್ ಮಾತಾಡಲ್ಲ. ಬಿಜೆಪಿ ಪ್ರಾಬ್ಲಮ್ 2,500 ಜನ ಇನ್ನು ವಿತೌಟ್ ಸೆಟಲ್ಮೆಂಟ್ ಇದ್ದಾರೆ. ಯಾವುದಕ್ಕೂ ತಲೆ ಹಾಕಲ್ಲ. ಬಂದ 6 ತಿಂಗಳಾಗಿದ್ರೆ ಅಟ್ಲೀಸ್ಟ್ ಒಂದು thanks ಹೇಳಿ ಊರಲ್ಲಿ. ಅದು ಹೇಳಕ್ಕೆ ನಿಮ್ ಕೈಲಿ ಆಗಲ್ಲ. ಇಂಡಸ್ಟ್ರಿಯಲ್ ಮಿನಿಸ್ಟರ್ HD ಅಣ್ಣ ಕುಮಾರಸ್ವಾಮಿ ಇದ್ದಾರೆ, ಅವರೆಲ್ಲ ಏನೋ ಬಂದು ಕೇಳಿದಾರ? ಇವ್ರ ಕೈಲಿ ಕೇಳಕ್ಕಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಅವ್ರ ಮನೆ ಮಟ್ಟದ ಹೋಗಿ ಮಾತಾಡಿದಾರ? ಅದೇ ಇಲ್ಲ. ಬಟ್ ನಮ್ಮ KGF ಜನ ಕೋಲಾರ ಜಿಲ್ಲೆ ಡೇಟು ಈ ಕನ್ನಡ ಸ್ಟೇಟ್ ಅಲ್ಲಿ ಅವ್ರ ಅಡ್ರೆಸ್ ಇಲ್ಲ ತರ ತಿಳ್ಕೊಂಡಿದ್ದಾರೆ ಅವರು. ಇವ್ರಿಗೆಲ್ಲ ಒಂದು ಪಾಠ ಕಲಿಬೇಕಂದ್ರೆ ನಮ್ಮ ವತಿಗಳಿಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ರೆ ಯಾವಾಗಲೂ ನಿಮ್ ಜೊತೆ ಇರ್ತೀನಿ ನಾನು. ಪ್ರಾಣ ಕೊಡ್ತೀನಿ ನಾನು, ಪ್ರಾಣ ಕೊಡ್ತೀನಿ. ಅವ್ರು ಮೋದಿ ಅವ್ರ ಅಪ್ಪನ ಮೀಟರ್ ನನಗೆ ಗೊತ್ತು. ನನಗೆ MP independent candidate ಆಗ ಈ ಸಲ ಕಂಡಕ್ಟ್ ಮಾಡಿ ನಾನು. ಯಾರು ಭಯಪಡಲ್ಲ. ಕೇಳ್ರಿ ನಮ್ಮ ಕಾರ್ಮಿಕ ಲೇಡೀಸ್ ಕೇಳಿ, ಗಾರ್ಮೆಂಟ್ಸ್ ಅಲ್ಲಿ ಒಬ್ಬರಿಗೆ ತೊಂದರೆ ಕೇಳಿ. 1.5% ಡಬಲ್ ಸ್ಯಾಲರಿ ಬೋನಸ್ ಕೊಟ್ಟಿದ್ದೀನಿ. 18,000ದಲ್ಲಿ 20,000 ಒಬ್ರು ಕಾರ್ಮಿಕ ಲೇಡೀಸ್ ಸಂಬಳ ತಗೊಳ್ತಾರೆ. ನಾ ಯಾರಿಗೂ ಮೋಸ ಮಾಡಿಲ್ಲ. ಅದೇ ತರ ಬೆಂಬಲ ಪೇಟೆಯಲ್ಲಿ ಫಸ್ಟ್ ಆಲ್ರೆಡಿ ಜನವರಿ ಒಂದು ಬ್ರ್ಯಾಂಡ್ ಆಗಿ ನಿಮ್ದು ಇಶ್ಯೂಸ್. ನಂದು ಸಂಘ ಬಂದು ಭಾರತ ಮತ್ಸ್ಯರ ಸಂಘ ಅದರಲ್ಲಿ ಇರೋದು, it's not local. Central government ಕೆಲಸ ಮಾಡ್ತಾ ಇರೋದು. ಮೋಡಿ ಇಲ್ಲ, ಅವ್ರ ಅಪ್ಪನ ಮೀಟ್ ಮಾಡಿದ್ರೆ ನನಗೆ ಗೊತ್ತು. ಬೇಕಾದ್ರೆ ಧೈರ್ಯದಿಂದ ಮೊದಲೇ ಬಂದ್ರೆ ನಾನು ಡೆಲ್ಲಿ ಕರ್ಕೊಂಡು ಹೋಗ್ತೀನಿ, ನಾನು ಸ್ವಂತ ಹಣದಲ್ಲಿ ಕರ್ಕೊಂಡು ಹೋಗ್ತೀನಿ. ನಾ ಯಾರು ಭಯಪಡಲ್ಲ. ಯಾಕಂದ್ರೆ ನಮ್ಮ ಹತ್ರ ಧೈರ್ಯ ಇದೆ, ಕಷ್ಟಪಟ್ಟು ದುಡಿತಾ ಇದೀವಿ. ಯಾರು ಹೊಟ್ಟೆ ಬಿಟ್ಟು ನಾವೆಲ್ಲ ಯಾರು ತಿನ್ನಿಲ್ಲ. ಕಾರ್ಮಿಕರ ಎಲ್ಲರೂ ಕೇಳ್ಕೊಂಡ್ರಿ, ಈ ಪ್ರಾಬ್ಲಮ್ ಸಾಲ್ವ್ ಬೇಕಂದ್ರೆ ಮೇನು MP ಇಲ್ಲಿ ಬಂದು ಎಳಿಬೇಕು. MLA ಕೈಯಲ್ಲಿ ಆಗೋದಿಲ್ಲ, ಸಿದ್ದರಾಮಯ್ಯ ಕೈಯಲ್ಲಿ ಆಗಲ್ಲ. ಯಾಕಂದ್ರೆ ಸ್ಟೇಟ್ ಪ್ರಾಬ್ಲಮ್ ಅಲ್ಲ ಅದು, ಸೆಂಟ್ರಲ್ ಗವರ್ಮೆಂಟ್, ಸೆಂಟ್ರಲ್ ಯೂನಿಟ್ ನಿಮ್ದಲ್ಲ, ಸೆಂಟ್ರಲ್ ಫ್ಯಾಕ್ಟ್ರಿ ಅದು, ಬೆಂಗಳೂರು ಫ್ಯಾಕ್ಟ್ರಿ. ಅದಕ್ಕೋಸ್ಕರ ಹೇಳ್ತಾ ಇದೀನಿ, Mallesh Babu HD Kumaraswamy entry ಆಗ್ಬೇಕು ಈ ವಿಷಯದಲ್ಲಿ. ಆದ್ರೆ ಡೆಲ್ಲಿ ಪ್ರೈಮ್ ಮಿನಿಸ್ಟರ್ ಮೋದಿ ಎಂಟ್ರಿ ಮಾಡ್ಬೇಕು, ರಾಜನಾಥ್ ಸಿಂಗ್ ಅವರು ಗಮನ ತಗೊಂಡೋಗಿ ಮಾಡ್ಬೇಕಾದ್ರೆ ಬರೋ ವ್ಯವಹಾರ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಯಾವಾಗ ನಿಮ್ಗೆ ಸಪೋರ್ಟ್ ಅಂತ ಹೇಳ್ತೀನಿ ನಾನು. ಬಟ್ ಅದೇ ತರ ಇವರೆಲ್ಲ ಬರಬೇಕು. ಬರೋ ಗಂಟೆ ಈ ಹೋರಾಟ ಮಾಡಕ ನಾಳೆ ನಾನು 2,000 ಹೆಣ್ಮಕ್ಳು ಕರ್ಕೊಂಡು ನಿಲ್ಲಿಸ್ತೀನಿ, ನಮ್ಮ ಗಾರ್ಮೆಂಟ್ ಅಲ್ಲಿ ನಿಲ್ಲಿಸ್ತೀನಿ, ಹೋರಾಟ ಮಾಡ್ತೀನಿ ನಾನು. ನನಗೆ ಗೊತ್ತು. ಯಾಕಂದ್ರೆ ಬರೋ ಗಂಟೆ ಬಿಡಲ್ಲ. ನಾವು ಇಲ್ಲಿ ಪರ್ಮನೆಂಟ್ ಮಾತಾಡೋದಕ್ಕಂದ್ರೆ ಫ್ಯಾಕ್ಟ್ರಿ ಮುಂದೆ ನಾವು ಆರ್ಭಟ ಮಾಡ್ಬೇಕು. ಇಲ್ಲಿ ಮಾಡೋದೆಲ್ಲ ಹೆಚ್ಚು ಅಲ್ಲ. ನಮ್ದು ಪ್ರಾಬ್ಲಮ್ ಇರೋದು ಬೆಮೆಲ್ ಫ್ಯಾಕ್ಟ್ರಿ. ಬೆಮೆಲ್ ಫ್ಯಾಕ್ಟ್ರಿ ಆಪೋಸಿಟ್ ಕೂತ್ಕೊಂಡು ಮಾತಾಡೋಣ. ಅವ್ನು ಯಾವ ಪೊಲೀಸ್ ಬರ್ಲಿ, ಯಾವ ಕಮಿಷನ್ ಬರಕ್ ನಾ ಬರಕ್ ರೆಡಿ ಇದೀನಿ. ಯಾಕಂದ್ರೆ ಪ್ರಾಬ್ಲಮ್ ಇರೋದು ಈ ಗಲ್ಲಿಯಲ್ಲ, ಪ್ರಾಬ್ಲಮ್ ಬೆಮೆಲ್ ಫ್ಯಾಕ್ಟ್ರಿ ಮುಂದೆ ಇರೋದು. ಅವ್ರು ಬರ್ಬೇಕು, ಅಲ್ಲೇ ಮಾಡ್ಬೇಕು. ಅವ್ರು ಇಲ್ಲಿ ತಗೊಂಡು ಯಾರು ಸೇರು ತಗೊಳ್ಳಿ, ನಾ ಇಂಜೆಕ್ಷನ್ ಸುಪ್ರೀಂ ಕೋರ್ಟ್ ತಗೊಂಡ್ ಬರಕ್ ನಂಗೆ ಗೊತ್ತು. ಅರ್ಥ ಆಯ್ತಾ? ದಯವಿಟ್ಟು ಇಲ್ಲಿ ಮಾಡ್ತಾ ಇರೋ ಪ್ರಾಬ್ಲಮ್ ಜನರು ಒಳ್ಳೇದಾಗ್ಬೇಕು, ಜನರ ನ್ಯಾಯ ಸಿಗ್ಬೇಕು. ಅದಕ್ಕೋಸ್ಕರ ನಮ್ ಗಾರ್ಮೆಂಟ್ ಸಂಘ ಯಾವಾಗಲೂ ನಿಮ್ ಜನಕ್ಕೆ ಇರುತ್ತೆ, ಭಾರತ ಬಸ್ಸೂರು ಸಂಘ ನಿಮ್ ಜೊತೆಗಿರುತ್ತೆ ಅಂತ ಕೇಳ್ಕೊಂಡು ನಿಮ್ಗೆ ಯಾರು ಬರ್ತಾರೆ, ನಾನು KGF ತಾಲೂಕನ್ನ ಬಂದ್ ಮಾಡ್ತೀನಿ. KGF ತಾಲೂಕಲ್ಲಿ ಏನೇ ಮಾಡಕ್ಕಾಗ್ತಾರೆ ಪ್ರಾಬ್ಲಮ್ ಬೆಂಬಲ ಪೇಟೆಗೆ ಲೇಬರ್ಸ್ ಪ್ರಾಬ್ಲಮ್ ಇರೋದು. ಕಥೆಗಾರ ಬರಬಾರ್ದು, ಇದು ಪೊಲಿಟಿಕ್ಸ್ ಮಾಡಬಾರ್ದು. ಏನು ಪ್ರಾಬ್ಲಮ್ ಇರೋದು ಬೆಂಬಲ ಫ್ಯಾಕ್ಟ್ರಿಗಳು ಇರೋದು ಲೇಬರ್ ಇಶ್ಯೂಸ್, ಅದ್ರ ಮಾತ್ರ ಮಾತಾಡ್ಬೇಕು. MLA ಸರಿಲ್ಲ, ಅವ್ನು ಇವರು ಸರಿಲ್ಲ ಅಂದ್ರೆ ಕಥೆ ಎಲ್ಲ ಹೇಳ್ಬಾರ್ದು. ಪ್ರಾಬ್ಲಮ್ ಇರೋದು ಮ್ಯಾನೇಜ್ಮೆಂಟ್ ಕೂತ್ಕೊಂಡು ಮಾತಾಡ್ಬೇಕು, ಇದೇ ಇರೋದು ಅಲ್ವಾ? ಬೇರೆ ಏನಾದ್ರು ಪ್ರಾಬ್ಲಮ್ ಇದೆಯಲ್ಲ, ತಪ್ಪ ಏನೇ ಮಾತಾಡಿದ್ರೆ ಕೇಳ್ಬೇಕು. ನಿಮ್ಗೆ ಏನಿದ್ರು ಅಡ್ಕೊಂಡು ಮಾಡಿಸ್ತೀನಿ ನಾನು. ಅರ್ಥ ಆಯ್ತಲ್ಲ? ಇಸ್ಕೂಲ್ ಬೇರೆ ಏನಿದೆಯಾ? ಎಲ್ಲ ಸಾಬ್ರೆ ಬೇರೆ ಏನಿದೆಯಾ? ಅದಕ್ಕೋಸ್ಕರ ನಾವು ಯಾವಾಗ ನಿಮ್ ಜೊತೆ ಇರ್ತೀವಿ. ನಿಮ್ಗೆ ಏನೋ ತೊಂದರೆ ಇದ್ರೆ ಹೇಳ್ರಿ. ನಾವು ನಾಳೆ ನಮ್ಮ ಲೆಟರ್ ಪಾಟಿಗೊಂದು, ಪ್ರೈಮ್ ಮಿನಿಸ್ಟರ್ಗೊಂದು, ರಾಜನಾಥ್ ಸಿಂಗ್ ಮಿನಿಸ್ಟರ್ಗೊಂದು, ಬೆಂಬಲ ಪಾರ್ಟಿಯಲ್ಲಿ ಯಾರು ಡೈರೆಕ್ಟರ್ ಅವರು CEO ಕಳಿಸ್ತೀವಿ. ಅದು ಮಾತ್ರ ನಿಮ್ಗೆ ಧನ್ಯವಾದಗಳು.
ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಾ ಇದ್ದೀವಿ. ಮುಂದಿನ ಭವಿಷ್ಯ ಸಹ ನಾವೆಲ್ಲ ಹಿಂಗೆ ಇರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಬೆಮೆಲ್ ಮ್ಯಾನೇಜ್ಮೆಂಟ್ ಈ ಕೂಡಲೇ ನಮ್ಮ ಸಹೋದರರ ಡಿಮ್ಯಾಂಡ್ ಅನ್ನ ತೀರಿಸ್ಬೇಕು, ಈಡೇರಿಸ್ಬೇಕು. ಇಲ್ಲಿದ್ದ ಪಕ್ಷದಲ್ಲಿ ನಾವೆಲ್ಲ ಸೇರಿ KGF ಬಂದ್ ಕರೆ ಕೊಡೋಣ.
ಇಷ್ಟೆಲ್ಲ ಆಗದೇ ಇದ್ರೆ ಅವರಿಗೆ ಬುದ್ಧಿ ಬರೋಂಗಿಲ್ಲ. ನೋಡ್ತಾ ಇದ್ರೆ ತಾವು ಸಹ 4-5 ದಿನಗಳಿಂದ ಇಲ್ಲಿ ಅಜಿಟೇಷನ್ ಮಾಡ್ತಾ ಇದ್ದೀರಾ. ಆದ್ರೂ ಸಹ ನಿಮ್ಮ ಕಷ್ಟ ಸುಖ ಏನು ಅಂತ ಬಂದು ಕೇಳದೆ ಇದ್ರೆ ಏನದು ವಿಚಾರ? ನೀವೆಲ್ಲ ದುಡಿಬೇಕು ಸೆಂಟ್ರಲ್ ಗೌರ್ಮೆಂಟ್ಗೆ ಕಡಿಮೆ ದುಡ್ಡಿನಲ್ಲಿ, ಆದ್ರೆ ನಿಮ್ಮ ಕಷ್ಟ ಸುಖ ನೋಡೋದ್ ಬೇಡವಾ? ಆಯ್ತು, ನೀವು ಯಾರ ಅಂಡ್ರಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅವರಾದ್ರೂ ಬಂದು ಕೇಳ್ಬೇಕಲ್ಲ ನಿಮ್ ಕಷ್ಟ ಸುಖ ಏನು ಅಂತ. ಅದು ಮಾಡ್ತಾ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವೆಲ್ಲ ನಿಮ್ ಜೊತೆ ಇರ್ತೀವಿ ಅಂತ ಸಂದರ್ಭದಲ್ಲಿ ಹೇಳ್ತಾ, ಜೈ ಕರ್ನಾಟಕ ಮಾತೆ, ಜೈ ಭಾರತ್.
தொழிலாளர் தோழர்களே, நான்காவது நாட்களாக வீறு கொண்டு எழுந்த உங்கள் போராட்டம் வெற்றிகரமாக நடந்து கொண்டிருக்கிறது. முதல் நாள் ஆரம்பிக்கும் போது நீங்கள் பட்ட இன்னல்கள், மறுநாள் நீங்கள் பட்ட கஷ்டங்கள், நேற்று அது ஓரளவுக்கு சூடு பிடித்தது, இன்று அது இன்னும் வேகமாக பரவி கொண்டிருக்கிறது. இதற்கெல்லாம் காரணம் என்னவென்றால், போலீஸ் துறை உங்களை ஏதாவது போலீஸ் துறையை விட நிர்வாகத்தினுடைய தூண்டுதலால் எப்படியாவது உங்களை இங்கிருந்து கலைத்து விடலாம் என்ற முயற்சிகள் எல்லாம் தோல்வி அடைந்திருக்கிறது. அதற்கு காரணம் உங்களுடைய ஒன்றுபட்ட ஒற்றுமையான உங்களுடைய வலிமை குறையாமல் வீறு கொண்டு நீங்கள் இங்கே அமர்ந்து போராடுகின்றீர்கள். நீங்களே உங்களுக்கு கட்டுப்பாடை விதித்துக் கொண்டு இங்கு போராட்டங்களை நடத்தி கொண்டிருக்கிறீர்கள். சட்ட பாதுகாப்பு சட்டத்துறையே இன்றைக்கு உங்கள் மத்தியிலே வந்திருக்கிறது என்கின்ற போது போலீஸ் துறைக்கு புலியை கரைக்கும், நிர்வாகத்திற்கு புலியை கரைக்கும். இன்றைக்கு இங்கு பேசியவர்கள் எல்லாம் கர்நாடக மாநில அளவில் இருக்கிற வக்கீல் சங்கத்தையும் மாவட்டத்தில் இருக்கக்கூடிய வக்கீல் சங்கத்தையும் உங்களோடு இந்த பந்தலுக்கு வர வைத்து உங்கள் போராட்டத்தை நாங்கள் ஆதரிப்போம் என்கின்ற கருத்தை வைத்திருக்கிறார்கள். நாளை நாம் இதை தொடர்ந்து நடக்கின்ற போது மாவட்டத்தில் இருக்கக்கூடிய ஒவ்வொரு வக்கீல் சங்கமும் கூட இங்கே வந்து உங்களை ஆதரிப்பார்கள் என்கின்ற நம்பிக்கையோடு வலிமையோடு போராடுங்கள், ஒற்றுமையோடு போராடுங்கள். அஞ்சி நடுங்காமல் உங்களுடைய கோரிக்கை வெற்றி பெற வரையிலும் போராடுங்கள் என்று சொல்லி வக்கீல் சங்கம் இந்த போராட்டத்திற்கு ஆதரவு தெரிவித்ததற்கு உங்கள் சார்பாக நான் மனமார்ந்த நன்றியை தெரிவித்துக் கொள்கின்றேன். அடுத்து உங்கள் சங்கத்தின் சார்பாக இவர்களுக்கு ஒரு நன்றியை தெரிவிக்க வேண்டும் என்று கேட்டுக்கொள்கிறேன்.